ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ದೇವರ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳು ಖಾಲಿ ಆಗೋದ್ರಿಂದ ನಮಗೆ ಏನೆಲ್ಲ ಸಮಸ್ಯೆಗಳು ಬರುತ್ತೆ, ಹಾಗೇನೆ ಯಾವ ವಸ್ತುಗಳು ಖಾಲಿ ಆಗಲೇಬಾರದು, ಜೊತೆಯಲ್ಲಿ ಇಡಲೇಬಾರದು ಅನ್ನುವುದರ ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ದೇವರ ಮನೆಯನ್ನು ನಾವು ಯಾವಾಗಲೂ ಕೂಡ ತುಂಬ ಶುದ್ಧವಾಗಿ ಇಟ್ಕೋಬೇಕು. ಹಾಗೆಯೇ ಕೆಲವೊಂದು ವಸ್ತುಗಳನ್ನು ನಾವು ಖಾಲಿ ಆಗದೇ ಇರೋ ರೀತಿಯಲ್ಲಿ ನೋಡ್ಕೋಬೇಕಾಗುತ್ತೆ. ಅದನ್ನು ಖಾಲಿ ಮಾಡೋದ್ರಿಂದ ಮನೆಯಲ್ಲಿ ಒಂದು ನಕಾರಾತ್ಮಕತೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆಯೇ ನಾವು ಕೆಲವೊಂದು ಕ್ಷೇತ್ರಗಳಲ್ಲಿ, ಅಂದರೆ ನಾವು ಮುಂದುವರಿಬೇಕು ಅಂತ ಅಂದ್ಕೊಂಡಿರುವಂಥ ಕೆಲವೊಂದು ಕ್ಷೇತ್ರಗಳಲ್ಲಿ ವೈಫಲ್ಯತೆಗಳನ್ನು ಕೂಡ ಎದುರಿಸುವಂತಾಗಬಹುದು. ಹಾಗಾಗಿ ಯಾವಾಗಲೂ ಕೂಡ ಆ ವಸ್ತುಗಳು ನಮ್ಮ ಮನೆಯಲ್ಲಿ ಇರಲೇಬೇಕಾಗುತ್ತದೆ. ಆ ವಸ್ತುಗಳು ಯಾವುದಪ್ಪ ಅಂತಂದರೆ, ಮೊದಲನೆಯದು ಅರಿಶಿಣ ಕುಂಕುಮ. ಅರಿಶಿಣ ಕುಂಕುಮ ಯಾವಾಗಲೂ ಕೂಡ ಮನೆಯಲ್ಲಿ ನೀವು ಒಂದು ಸ್ವಲ್ಪ ಮಟ್ಟಿಗಾದ್ರೂ ಹೆಚ್ಚಿನ ಮಟ್ಟದಲ್ಲಿ ಇಟ್ಕೊಳ್ಳಿ. ಅದನ್ನು ಖಾಲಿ ಆಗುವ ರೀತಿಯಲ್ಲಿ ನೋಡ್ಕೊಳ್ಳೋಕೆ ಹೋಗಬೇಡಿ. ಆಮೇಲೆ ದೀಪಕ್ಕೆ ಹಾಕುವಂಥ ಎಣ್ಣೆ, ಅದಂತೂ ಯಾವುದೇ ಕಾರಣಕ್ಕೂ ಖಾಲಿ ಆಗಲೇಬಾರದು. ಮನೆಯಲ್ಲಿ ನಾವು ದೇವರ ದೀಪಕ್ಕೆ ಹಾಕುವಂಥ ಎಣ್ಣೆ ಆಗಿರ್ಬೋದು, ಅಥವಾ ಅಡುಗೆ ಮನೆಯಲ್ಲಿ ಇರುವಂಥ ಎಣ್ಣೆ ಆಗಿರ್ಬೋದು, ಅಡುಗೆಗೆ ಉಪಯೋಗಿಸ್ಕೊಳ್ಳುವಂಥ ಎಣ್ಣೆ ಆಗಿರ್ಬೋದು, ಎರಡನ್ನೂ ಕೂಡ ಯಾವಾಗಲೂ ಕೂಡ ಖಾಲಿ ಆಗದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ದೇವರ ಮನೆಯಲ್ಲಿ ನೀವು ಹೆಚ್ಚಿನ ಮಟ್ಟದಲ್ಲೇ ಎಣ್ಣೆಯನ್ನು ಇಟ್ಕೊಳ್ಳೋದು ಒಳ್ಳೆಯದು. ನಿಮ್ಮಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿ ಯಾವಾಗಲೂ ಕೂಡ ಚೆನ್ನಾಗಿರಬೇಕು ಅಂತ ಅನ್ನೋದಾದರೆ ಮನೆಯಲ್ಲಿ ದುಡ್ಡನ್ನು ಯಾವುದೇ ಕಾರಣಕ್ಕೂ ಖಾಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗಾದರೂ ದುಡ್ಡು ನಮಗೆ ಇರಲೇಬೇಕಾಗುತ್ತದೆ. ಅಂದರೆ ಈಗ ನಾವು ದೇವರ ಮನೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವರು ದೇವರ ಮನೆಯಲ್ಲೂ ಕೂಡ ದುಡ್ಡನ್ನು ಇಟ್ಟಿರ್ತೀರಿ, ಹಾಗೆ ಬೀರುವಿನಲ್ಲೂ ಕೂಡ ನೀವು ದುಡ್ಡನ್ನು ಇಟ್ಟಿರ್ತೀರಿ. ಎಲ್ಲೂ ಕೂಡ ಖಾಲಿ ಆಗದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಒಂದು ಉಪಾಯವನ್ನು ಮಾಡ್ಕೋಬೋದು. ಒಂದು ಚಿಕ್ಕ ಪರಿಹಾರ ಏನಪ್ಪ ಅಂತಂದರೆ, ಒಂದು ಕೆಂಪು ಬಟ್ಟೆ ತೆಗೆದುಕೊಳ್ಳಿ. ಅದರಲ್ಲಿ ಆದಷ್ಟು ಒಂದು 2 ರುಪೀಸ್ ಅಥವಾ 11 ರೂಪಾಯಿನ ನಾಣ್ಯವನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ನಿಮ್ಮ ಒಂದು ಏನು ದುಡ್ಡು ಇಡ್ತೀರೋ, ನಿಮ್ಮ ಪರ್ಸ್ ಆಗಿರ್ಬೋದು ಅಥವಾ ನೀವು ದುಡ್ಡಿಡುವಂಥ ಬಾಕ್ಸ್ ಆಗಿರ್ಬೋದು, ಬೀರುವಿನಲ್ಲೇ ಆಗಿರ್ಬೋದು, ದೇವರ ಮನೆಯಲ್ಲೇ ಆಗಿರ್ಬೋದು, 11 ರೂಪಾಯಿ ಯಾವಾಗಲೂ ಕೂಡ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಒಂದು ಬಾಕ್ಸ್ನಲ್ಲಿ ಹಾಕಿಡಿ. ಅದರೊಳಗೆ ನೀವು ದುಡ್ಡನ್ನು ಇಡ್ತಾ ಬನ್ನಿ. ದುಡ್ಡು ಯಾವತ್ತಿಗೂ ಕೂಡ ಖಾಲಿ ಆಗೋದಿಲ್ಲ. ಈಗ ನಮಗೆ ಅವಶ್ಯಕತೆ ಬಿದ್ದಾಗ ನಾವು ದುಡ್ಡನ್ನು ಖರ್ಚು ಮಾಡಲೇಬೇಕಾಗುತ್ತದೆ. ಅಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಹಣವನ್ನು ತೆಗೆಯೋದಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಒಂದು 100 ರೂಪಾಯಿನೇ ಆಗಿರ್ಬೋದು, ಒಂದು 50 ರೂಪಾಯಿನೇ ಆಗಿರ್ಬೋದು ಬಿಟ್ಟು ನೀವು ಮಿಕ್ಕಿರೋದನ್ನು ತೆಗೆದುಕೊಂಡು ಖರ್ಚು ಮಾಡ್ಬೋದು. ಸಂಪೂರ್ಣವಾಗಿ ತೆಗೆದುಕೊಂಡೋಗಿ ಖಾಲಿ ಮಾಡೋದಕ್ಕೆ ಹೋಗಬೇಡಿ. ಇನ್ನೂ ಒಂದು ಮಾಹಿತಿ ಏನಪ್ಪ ಅಂತಂದರೆ, ನಾವು ದಿನನಿತ್ಯ ಪೂಜೆ ಮಾಡ್ತಾ ಇರ್ತೇವೆ ದೇವರ ಮನೆಯಲ್ಲಿ. ಹಾಗಾಗಿ ದೇವರಿಗೆ ನಾವು ಹೂವುಗಳನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೇವೆ. ಏನಾಗುತ್ತೆ ಅಂದರೆ, ಕೆಲವೊಬ್ರು ಈಗ ಸೇವಂತಿಗೆ ಹೂವು ಸ್ವಲ್ಪ ಸಾಮಾನ್ಯವಾಗಿ ಬಾಡೋದೇ ಇಲ್ಲ, ಅದು 2 ದಿವಸ ಆದರೂ ಬಾಡೋದೇ ಇಲ್ಲ. ಹಾಗೆ ಏನು ಮಾಡ್ತಾರೆ, ಹೂವು ಫ್ರೆಶ್ ಆಗಿದೆ ಚೆನ್ನಾಗಿದೆ ಅಂತೇಳಿ ಅದೇ ಹೂವನ್ನೇ ಇಟ್ಟು ಮತ್ತೆ ಪೂಜೆ ಮುಂದುವರ್ಸ್ಕೊಂಡು ಹೋಗ್ತೀರಿ. ಹಾಗೆ ಮಾಡೋದಕ್ಕೆ ಹೋಗಬಾರ್ದು. ದಿನನಿತ್ಯನೂ ನಾವು ಹೂವನ್ನು ಬದಲಾಯಿಸಬೇಕಾಗುತ್ತೆ. ನೀವು ಒಂದೇ ಹೂವಿಟ್ಟು ಪೂಜೆ ಮಾಡಿ ಪರವಾಗಿಲ್ಲ, ಆದರೆ ದಿನನಿತ್ಯನೂ ಹೂವನ್ನು ಬದಲಾಯಿಸಿ ಹೊಸ ಹೂವುಗಳನ್ನು ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಮನೆಗೆ ಯಾವಾಗಲೂ ಕೂಡ ಒಂದು ಧನಾತ್ಮಕತೆ ಹೆಚ್ಚಾಗಿರುತ್ತೆ. ಮತ್ತೊಂದು ಮಾಹಿತಿ ನೋಡಿ, ಇದು ನಮಗೆ ತುಂಬಾನೇ ಮುಖ್ಯವಾದದ್ದು. ಇದು ಯಾರು ಕೂಡ ಕೆಲವೊಬ್ಬರು ಪಾಲಿಸೋದಿಲ್ಲ. ದೇವರ ಮನೇಲಿ ಯಾವಾಗಲೂ ಕೂಡ ಒಂದು ಲೋಟದಲ್ಲಾಗಿರ್ಬೋದು ಅಥವಾ ಒಂದು ಕಳಸನ ತೆಗೆದುಕೊಳ್ಳಿ, ಪುಟ್ಟ ಕಳಸ ತೆಗೆದುಕೋಬೋದು. ಅಂದರೆ ನೀವು ದಿನನಿತ್ಯ ಕಳಸ ಇಡ್ತೀರ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ದೇವರ ಮನೆಯಲ್ಲಿ ಒಂದು ಪುಟ್ಟ ಲೋಟ ಅಥವಾ ಒಂದು ಕಳಸ ತೆಗೆದುಕೊಳ್ಳಿ. ಅದರಲ್ಲಿ ಯಾವಾಗಲೂ ಕೂಡ ನೀರನ್ನು ಹಾಕಿ ಅದಕ್ಕೊಂದು ತುಳಸಿ ದಳವನ್ನು ಹಾಕಿಡಬೇಕು. ಪ್ರತಿನಿತ್ಯನೂ ಕೂಡ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಲೋಟ ಅಥವಾ ಕಳಸದಲ್ಲಿ ನಾವು ನೀರು ಮತ್ತು ತುಳಸಿ ದಳಗಳನ್ನು ಹಾಕಿಡೋದ್ರಿಂದ ನಮ್ಮ ಮನೆಗೆ ಯಾವಾಗಲೂ ಕೂಡ ಒಂದು ಲಕ್ಷ್ಮೀ ಅನುಗ್ರಹ ಹೆಚ್ಚಾಗ್ತಾ ಹೋಗುತ್ತದೆ. ಒಂದು ಕಳಸದಲ್ಲಿ ನೀವು ನೀರನ್ನು ಹಾಕಿಡೋದ್ರಿಂದ ನಮಗೆ ಲಕ್ಷ್ಮೀ ಅಮ್ಮನವರ ಆಶೀರ್ವಾದದ ಜೊತೆಯಲ್ಲಿ ನಮ್ಮ ಮನೆಯಲ್ಲಿ ಒಂದು ಆರೋಗ್ಯ ಆಗಿರ್ಬೋದು ಅಥವಾ ಒಂದು ಹಣಕಾಸಿನ ವಿಷಯನೇ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ನಾವು ಒಂದು ಸುಧಾರಣೆಯನ್ನು ಕಾಣ್ತಾ ಹೋಗ್ತೇವೆ. ಹಾಗೆಯೇ ದೇವರ ಮನೆಯಲ್ಲಿ ಯಾವಾಗಲೂ ಕೂಡ ಅಕ್ಷತೆ ಖಾಲಿ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋಕೆ ಹೋಗಬೇಡಿ. ಅಕ್ಷತೆ ಯಾವಾಗಲೂ ಕೂಡ ಸಿದ್ಧತೆ ಮಾಡಿಟ್ಕೊಳ್ಳಿ. ಅಕ್ಷತೆ, ಎಣ್ಣೆ, ಅರಿಶಿಣ, ಕುಂಕುಮ, ಕರ್ಪೂರವನ್ನು ಅಷ್ಟೇ ಯಾವುದೇ ಕಾರಣಕ್ಕೂ ಖಾಲಿ ಆಗೋ ರೀತಿಯಲ್ಲಿ ನೋಡ್ಕೋಬೇಡಿ. ಕರ್ಪೂರದೊಳಗೆ ಯಾವಾಗಲೂ ಕೂಡ ಒಂದೆರಡು ಲವಂಗ, ಕಾಳುಮೆಣಸನ್ನು ಹಾಕಿಡಿ, ಅದು ಕರಗೋದಿಲ್ಲ. ಜೊತೆಯಲ್ಲಿ ಒಂದು ಲಕ್ಷ್ಮೀ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ನೋಡಿ, ದೇವರ ಮನೆಯಲ್ಲಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥ ವಸ್ತುಗಳಿದಿಷ್ಟು. ಇಷ್ಟನ್ನು ಖಾಲಿ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ, ತುಂಬ ನಮಗೆ ಬಹುಮುಖ್ಯವಾದದ್ದು. ಹಾಗೇನೆ ಯಾವ ವಸ್ತುಗಳನ್ನು ನಾವು ಇಡಲೇಬಾರದು ಅನ್ನುವುದಾದರೆ ಬಹುಮುಖ್ಯವಾಗಿ ನಾವು ಈಗ ತಾನೇ ಹೇಳಿದೆ ಹೂಗಳನ್ನು ಅಂತಂದರೆ ಈಗ ಸೇವಂತಿಗೆ ಹೂವು ಬಾಡೋದೇ ಇಲ್ಲ ಅಂತೇಳಿ ನಾವು ಅದೇ ಹೂಗಳನ್ನ ಬಿಟ್ಟಿರ್ತೇವೆ, ಆಗ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ದಿನನಿತ್ಯ ನಾವು ಹೂಗಳನ್ನು ಬದಲಾಯಿಸ್ತೇವೆ, ಆ ತಟ್ಟೆಯನ್ನು ನಾವು ದೇವರ ಮನೇಲಿ ಇಡುವಂಥದ್ದಾಗಿರ್ಬೋದು ಅಥವಾ ಆಮೇಲೆ ಬದಲಾಯಿಸಿದ್ರೆ ಆಗಿರ್ಬೋದು ಅಂತ ಅನ್ಕೊಳ್ಳೋದಾಗಿರ್ಬೋದು, ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಹೂಗಳನ್ನು ತೆಗೆದ ತಕ್ಷಣವೇ ಬೇರೆ ಸ್ಥಳಕ್ಕೆ ನೀವು ಸ್ಥಳಾಂತರ ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ಎಲ್ಲರೂ ನೀವು ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕುವುದು ಒಳ್ಳೆಯದು. ಅದರ ನಂತರದಲ್ಲಿ ನಮಗೆ ನಾವು ಈಗ ದಿನನಿತ್ಯ ದೇವರ ಪುಸ್ತಕಗಳನ್ನು ಉಪಯೋಗಿಸ್ಕೊಳ್ತಾ ಇರ್ತೇವೆ. ಆಮೇಲೆ ಏನಾದರೂ ನಾವು ಬರೆಯೋದಕ್ಕೋಸ್ಕರ ಒಂದು ಪುಸ್ತಕಗಳನ್ನು ಇಟ್ಕೊಂಡಿರ್ತೇವೆ. ಅದು ಯಾವುದನ್ನು ಕೂಡ ಹರಿದು ಹೋಗಿರುವಂಥ ಪುಸ್ತಕಗಳನ್ನು ನೀವು ದೇವರ ಮನೆಯಲ್ಲಿ ಇಡೋದಕ್ಕೆ ಹೋಗಬೇಡಿ. ಆದಷ್ಟು ಅದನ್ನು ಸರಿಯಾದ ರೀತಿಯಲ್ಲಿ ನೀವು ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಭಿನ್ನವಾಗಿರುವಂಥ ವಿಗ್ರಹಗಳು ಅದಂತೂ ನಮಗೆ ಯಾವುದೇ ಕಾರಣಕ್ಕೂ ನಾವು ಇಡೋದಕ್ಕೆ ಹೋಗಬಾರ್ದು. ಗಂಟೆನೇ ಆಗಿರ್ಬೋದು, ಗಂಟೆ ಯಾವಾಗಲೂ ಕೂಡ ನೆಲದ ಮೇಲೆ ಸಾಮಾನ್ಯವಾಗಿ ಇಡೋದಕ್ಕೆ ಹೋಗಬಾರ್ದು. ಒಂದು ತಟ್ಟೆಯ ಮೇಲೆ ಗಂಟೆ ನೀಡಿ. ಹಾಗೆ ದೇವರ ವಿಗ್ರಹಗಳು ತುಂಬ ದೊಡ್ಡದಾಗಿರೋದು ತೆಗೆದುಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನಮ್ಮ ಮುಷ್ಟಿ ಒಳಗಿರುವಂಥ ವಿಗ್ರಹಗಳನ್ನೇ ಇಟ್ಕೊಳ್ಳಿ. ತುಂಬ ವಿಗ್ರಹಗಳನ್ನು ಮನೇಲಿ ನಾವು ಹೆಚ್ಚಿನ ಮಟ್ಟದಲ್ಲಿ ದೊಡ್ಡ ದೊಡ್ಡದಾಗಿರೋ ಇಟ್ಕೊಳ್ಳೋದ್ರಿಂದ ದಿನನಿತ್ಯ ನಾವು ಪೂಜೆಯನ್ನು ಮಾಡಿಕೊಂಡು ಪ್ರಸಾದ ನೈವೇದ್ಯ ಮಾಡಿ ಪ್ರತಿನಿತ್ಯ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಕೆಲವೊಂದು ಬಾರಿ ನಮ್ಗೆ ಅದು ಆಗೋದಿಲ್ಲ. ಹಾಗಾಗಿ ನಮ್ಗೆ ಆ ತಪ್ಪುಗಳು ನಾವು ಮಾಡೋದಕ್ಕಿಂತ ಆದಷ್ಟು ಚಿಕ್ಕ ಚಿಕ್ಕದು ನಮ್ಮ ಮುಷ್ಟಿ ಒಳಗೆ ಇರುವಂಥ ವಿಗ್ರಹಗಳು ನಾವು ತೆಗೆದುಕೊಂಡು ದಿನನಿತ್ಯ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಆಮೇಲೆ ಭಿನ್ನ ಆಗಿದ್ರೆ ಅದು ಆದಷ್ಟು ನೀವು ಅದನ್ನು ವಾಪಸ್, ಅಂದರೆ ಈಗ ಬೆಳ್ಳಿದೇ ಆಗಿರ್ಬೋದು, ಬೆಳ್ಳಿದು ಏನು ಮಾಡ್ಬೋದು ಅಂತಂದರೆ ನೀವು ಆ ಶಾಪ್ಗೆ ಕೊಟ್ಬಿಡಿ. ಕೊಟ್ಬಿಟ್ಟು ಅದ್ರ ಬದಲು ನೀವು ಬೇರೆ ವಿಗ್ರಹಗಳನ್ನ ತೆಗೆದುಕೊಳ್ಳಿ. ಅಥವಾ ತಾಮ್ರ, ಹಿತ್ತಾಳೆ ಆ ಥರದ್ದು ನೀವು ಇಟ್ಕೊಂಡಿದ್ರೆ, ಪಂಚಲೋಹದ ಹಾಕೊಂಡಿದ್ರೆ ಅದನ್ನು ಕೂಡ ಶಾಪ್ಗೆ ಕೊಟ್ಬಿಡಿ. ಅಂಗಡಿ ಕೊಟ್ಟು ನೀವು ಅದನ್ನು ಅದ್ರ ಬದಲಿಗೆ ಬೇರೆ ವಿಗ್ರಹಗಳನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳುವುದು ಒಳ್ಳೆಯದು.
ಇಲ್ಲ ಅಂತಂದರೆ ವಿಗ್ರಹಗಳನ್ನ ನೀವು ಅಂದರೆ ಈಗ ಕೆಲವರು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ತುಂಬ ವಿಗ್ರಹಗಳನ್ನ ಮನೇಲಿ ಇಟ್ಕೊಂಡಿರ್ತೀರಿ. ನಿಮಗೆ ಅದು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದರೆ ಆ ವಿಗ್ರಹಗಳನ್ನ ಒಂದು ಒಳ್ಳೆಯ ದಿವಸ ತೆಗೆದುಕೊಂಡೋಗಿ ನೀವು ದೇವಸ್ಥಾನಕ್ಕೆ ಕೊಟ್ಬಿಡಿ, ಅದು ತುಂಬಾ ಒಳ್ಳೆಯದು. ಆದಷ್ಟು ಈಗಾಗಲೇ ಹೇಳಿದಾಗೆ ಪುಟ್ಟ ವಿಗ್ರಹಗಳನ್ನು ಮನೇಲಿ ಇಟ್ಟುಕೊಳ್ಳುವುದು ಒಳ್ಳೆಯದು. ನೀವು ಎಷ್ಟರ ಮಟ್ಟಿಗೆ ಪೂಜೆ ಮಾಡ್ತೀರೋ ಅಷ್ಟು ವಿಗ್ರಹಗಳನ್ನು ಮಾತ್ರ ಮನೇಲಿ ಇಟ್ಕೊಳ್ಳಿ. ನೀವು ದಿನನಿತ್ಯ ಪೂಜೆ ಮಾಡ್ತಾ ಇದ್ದೀವಿ ಅಂತಂದರೆ ನೀವು ಎಷ್ಟು ವಿಗ್ರಹ ಇಟ್ಕೊಂಡ್ರೂ ಒಳ್ಳೆಯದು. ಕೆಲವೊಬ್ರಿಗೆ ಪೂಜೆ ಮಾಡೋ ಸಮಯ ಆಗೋದಿಲ್ಲ, ಹಾಗಾಗಿ ನಿಮ್ಮ ಆಯ್ಕೆ ಕೆಲವೊಂದು ವಿಗ್ರಹಗಳು ನಿಮ್ಗೆ ಯಾವ ವಿಗ್ರಹಗಳು ಇಷ್ಟ ಆಗುತ್ತೋ ಆ ಒಂದು ವಿಗ್ರಹಗಳು, ಅದರಲ್ಲಿ ಬಹುಮುಖ್ಯವಾಗಿ ಲಕ್ಷ್ಮೀ, ಗಣೇಶ, ಸರಸ್ವತಿ ಒಂದು ವಿಗ್ರಹಗಳಾಗಿರ್ಬೋದು, ಫೋಟೋ ಮನೇಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅದ್ರ ಜೊತೆಯಲ್ಲಿ ಮನೆ ದೇವರಂತೂ ಇರಲೇಬೇಕು. ಮನೆ ದೇವರ ಫೋಟೋ ಮತ್ತು ವಿಗ್ರಹ ಮನೇಲಿ ಇರುವುದು ತುಂಬಾ ಒಳ್ಳೆಯದು. ಹಾಗೆ ಶಂಖಗಳು ಅಷ್ಟೇ, ಕೆಲವೊಬ್ರು 2-3 ಇಟ್ಕೊಂಡಿರ್ತೀರಿ. ಶಾಸ್ತ್ರದ ಪ್ರಕಾರ ಮನೇಲಿ ಒಂದಕ್ಕಿಂತ ಹೆಚ್ಚು ಶಂಖಗಳನ್ನು ಇಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಒಂದು ಆದಷ್ಟು ಪುಟ್ಟದಾಗಿ ನಾವು ನಮ್ಮ ಮನೆಗೆ ಪೂಜೆಗೆ ಬೇಕಾಗಿರುವಷ್ಟು ಮಟ್ಟಿಗೆ ಮಾತ್ರ ಒಂದು ಶಂಖವನ್ನು ಮನೇಲಿ ಇಟ್ಕೊಳ್ಳುವುದು ಒಳ್ಳೆಯದು. ದೇವರ ಮನೆಯ ಸ್ವಚ್ಛತೆಗೆ ಗಮನ ಕೊಡಿ ಯಾವಾಗಲೂ ಕೂಡ. ಆಮೇಲೆ ಪೊರೆ ಕಟ್ಟಿರುವಂಥದ್ದಾಗಿರ್ಬೋದು, ಆಮೇಲೆ ನಾವು ಈಗ ದಿನನಿತ್ಯ ಕರ್ಪೂರ ಬೆಳಗ್ತಿರ್ತೀವಿ, ಊದಿನ ಕಡ್ಡಿ ಬೆಳಗ್ತಿರ್ತೀವಿ, ತುಂಬ ಕಪ್ಪಾಗ್ಬಿಟ್ಟಿರುತ್ತೆ. ಆ ರೀತಿಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ತುಂಬ ಸ್ವಚ್ಛತೆಯಿಂದ ನೋಡ್ಕೊಳ್ಳಿ. ದೇವರ ಮನೇಲಿ ಈಗಾಗಲೇ ಹೇಳಿದ್ದೇನೆ, ಕೆಲವೊಂದು ವಸ್ತುಗಳನ್ನ ನಾವು ಇಡಲೇಬೇಕಾಗುತ್ತದೆ ಅಂತೇಳಿ. ಅದೇ ರೀತಿಯೇ ಬಾಡೋಗಿರುವಂಥ ಹೂವುಗಳಾಗಿರ್ಬೋದು, ವಿಗ್ರಹಗಳಾಗಿರ್ಬೋದು, ಅಂದರೆ ಭಿನ್ನವಾಗಿರುವಂಥ ವಿಗ್ರಹಗಳಾಗಿರ್ಬೋದು, ಮುರಿದು ಹೋಗಿರುವಂಥ ವಸ್ತುಗಳಾಗಿರ್ಬೋದು, ಅದು ಯಾವುದನ್ನು ಕೂಡ ನೀವು ದೇವರ ಮನೇಲಿ ಮಾತ್ರ ಇಡೋದಕ್ಕೆ ಹೋಗಬೇಡಿ. ಆ ರೀತಿ ನಾವು ನೋಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಗೆ ಒಂದು ನಕಾರಾತ್ಮಕತೆ ಹೆಚ್ಚಾಗ್ತಾ ಹೋಗುತ್ತದೆ. ನೀವು ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀರೋ, ಎಷ್ಟು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಕೆಲವೊಂದು ವಸ್ತುಗಳು ಈಗಾಗಲೇ ಹೇಳಿದಾಗೆ ಅದು ನಮ್ಮ ಮನೆಗೆ ಯಾವಾಗಲೂ ಕೂಡ ತುಂಬಿರಬೇಕು. ಆ ರೀತಿ ಇದ್ದಾಗ ಮಾತ್ರ ನಮ್ಮ ಮನೆಗೆ ಧನಾತ್ಮಕತೆ ಹೆಚ್ಚಾಗ್ತಾ ಹೋಗುತ್ತದೆ. ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಮುರಿದೋಗಿರುವಂಥ ಒಂದು ಬಾಕ್ಸ್ ಆಗಿರ್ಬೋದು ಅಂತ ಎಂಥದೋ ಒಂದು ಅದರೊಳಗೆಲ್ಲ ವಸ್ತುಗಳನ್ನ ತುಂಬಿಟ್ಕೊಳ್ಳೋದು, ಆ ರೀತಿ ಎಲ್ಲ ಮಾಡ್ತಿರ್ತೀರಿ. ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಸರಿಯಾದ ರೀತಿಯಲ್ಲಿ ನಾವು ದೇವರ ಮನೆಯನ್ನು ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲೂ ಕೂಡ ಸಂತೋಷ, ಖುಷಿ ಹೆಚ್ಚಾಗಿರುತ್ತೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತುಂಬ ಚಿಕ್ಕದಾದ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಈ ಅನಿಸಿಕೆ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.